ಶನಿದೇವನ ಒಂಬತ್ತು ವಾಹನಗಳು. ಶನಿದೇವನನ್ನು ಹಿಂದೂ ಧರ್ಮದಲ್ಲಿ ಕರ್ಮಫಲ ನೀಡುವವನು ಎಂದು ವಿವರಿಸಲಾಗಿದೆ. ಶನಿದೇವನು ಒಬ್ಬ ವ್ಯಕ್ತಿಗೆ ತನ್ನ ಕಾರ್ಯಗಳ ಸೂಕ್ತ ಫಲಿತಾಂಶಗಳನ್ನು ನೀಡುವುದಲ್ಲದೆ, ಸದ್ಗುಣಗಳು ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡುವ ವ್ಯಕ್ತಿಯ ಮೇಲೆ ತನ್ನ ಆಶೀರ್ವಾದವನ್ನು ಸಹ ನೀಡುತ್ತಾನೆ. ಅದೇ ಸಮಯದಲ್ಲಿ ನಾವು ಶನಿದೇವನ ವಾಹನದ ಬಗ್ಗೆ ಹೇಳುವುದಾದರೆ, ಅವನು ಮುಖ್ಯವಾಗಿ ಕಾಗೆಯ ಮೇಲೆ ಸವಾರಿ ಮಾಡುತ್ತಾನೆ. ಆದರೆ ಶನಿದೇವನಿಗೆ ಒಂದಲ್ಲ, ಎರಡಲ್ಲ, ಒಂಬತ್ತು ವಾಹನಗಳಿವೆ ಮತ್ತು ಪ್ರತಿಯೊಂದು ವಾಹನಕ್ಕೂ ತನ್ನದೇ ಆದ ರಹಸ್ಯವಿದೆ ಎನ್ನುವ ವಿಚಾರ ತುಂಬಾ ಜನರಿಗೆ ಗೊತ್ತಿರದ ವಿಚಾರ. ಯಾವ ವಾಹನವನ್ನು ಶುಭ ಮತ್ತು ಅಶುಭ ಎಂದು ಪರಿಗಣಿಸಲಾಗಿದೆ ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಿಮಗೆ ಸಾಡೆ ಸಾತಿಯ ಸಮಯದಲ್ಲಿ ಅಥವಾ ಅಷ್ಟಮ ಶನಿ, ಪಂಚಮ ಶನಿ ಹಾಗೂ ಅರ್ಧಾಷ್ಟಮ ಶನಿಯು ನಡೆಯುತ್ತಿದ್ದರೆ ಶನಿ ಪರಮಾತ್ಮ ನಿಮಗೆ ಕನಸಿನ ರೂಪದಲ್ಲೋ ಅಥವಾ ಯಾವುದಾದರೂ ಪ್ರಾಣಿಯ ರೂಪದಲ್ಲೋ ನಿಮಗೆ ಕಾಣಿಸಿಕೊಂಡು ಆತ ಯಾವ ಪ್ರಾಣಿಯ ಮೇಲೆ ಕುಳಿತು ನಿಮ್ಮ ರಾಶಿಯನ್ನು ಪ್ರವೇಶಿಸಿದ್ದಾನೆ ಎಂದು ತೋರಿಸಿಕೊಡುತ್ತಾನೆ. ಶನಿದೇವನ ವಾಹನ ಕತ್ತೆ. ನಿಮಗೆ ಅಕಸ್ಮಾತ್ ಕನಸಿನಲ್ಲಿ ಕತ್ತೆ ಕಾಣಿಸಿಕೊಂಡರೆ ಅಥವಾ ನೀವು ದಾರಿಯಲ್ಲಿ ನಡೆದು ಹೋಗುತ್ತಿರುವಾಗ ಕತ್ತೆಯನ್ನು ನೋಡಿದರೆ ಆಗ ನೀವು ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ ಶನಿ ಪರಮಾತ್ಮ ನಿಮ್ಮ ರಾಶಿಯನ್ನು ಕತ್ತೆಯ ಮೇಲೆ ಕುಳಿತು ಪ್ರವೇಶಿಸಿದ್ದಾನೆ ಎಂದು ಅರ್ಥ. ಕತ್ತೆ ಕಠಿಣ ಪರಿಶ್ರಮಕ್ಕೆ ಹೆಸರುವಾಸಿಯಾದ ಪ್ರಾಣಿ. ಅದೇ ಸಮಯದಲ್ಲಿ ಈ ಗುಣಮಟ್ಟವನ್ನು ಎಂದಿಗೂ ಪ್ರಶಂಸಿಸಲಾಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಶನಿದೇವನು ಕತ್ತೆಯ ಮೇಲೆ ಕುಳಿತು ಬಂದರೆ ಆ ವ್ಯಕ್ತಿಯು ತನ್ನ ಜೀವನದಲ್ಲಿ ತುಂಬಾ ಕಷ್ಟಪಡಬೇಕಾಗುತ್ತದೆ. ಆಗ ಮಾತ್ರ ಅವನು ಯಶಸ್ಸನ್ನು ಪಡೆಯುತ್ತಾನೆ ಎಂದರ್ಥ. ಆದರೆ ಅವರ ಶ್ರಮ ಎಲ್ಲರಿಗೂ ಕಾಣಿಸುವುದಿಲ್ಲ. ಶನಿದೇವನು ಕತ್ತೆಯ ಮೇಲೆ ಬರುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಶನಿದೇವನ ವಾಹನವಾದ ಕುದುರೆ. ನಿಮಗೆ ಕನಸಿನಲ್ಲಿ ಕುದುರೆ ಕಾಣಿಸಿಕೊಂಡರೆ ಅಥವಾ ದಾರಿಯಲ್ಲಿ ನೀವು ಅಕಸ್ಮಾತ್ ಕುದುರೆಯನ್ನು ನೋಡಿದರೆ ಶನಿದೇವ ನಿಮ್ಮ ರಾಶಿಯನ್ನು ಕುದುರೆ ಮೇಲೆ ಕುಳಿತು ಪ್ರವೇಶಿಸಿದ್ದಾನೆ ಎಂದು ಅರ್ಥ. ಕುದುರೆಯನ್ನು ಶಕ್ತಿ, ಯಶಸ್ಸು ಮತ್ತು ವಿಜಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಶನಿದೇವನು ಕುದುರೆಯ ಮೇಲಿರುವುದು ವ್ಯಕ್ತಿಯು ಕಠಿಣ ಪರಿಶ್ರಮದ ಜೊತೆಗೆ ತನ್ನ ಕೆಲಸದಲ್ಲಿ ಉತ್ಸಾಹವನ್ನು ತೋರಬೇಕು ಎಂದು ಸೂಚಿಸುತ್ತದೆ. ಅವರು ಜೀವನದಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ ಮತ್ತು ಸಂದರ್ಭಗಳು ಅಥವಾ ಶತ್ರುಗಳು ಎಲ್ಲದರ ಮೇಲೆ ವಿಜಯಶಾಲಿಯಾಗುತ್ತಾರೆ. ಕುದುರೆಯ ಮೇಲೆ ಶನಿದೇವನ ಆಗಮನವು ಶುಭಕರವಾಗಿದೆ. ಶನಿದೇವನ ವಾಹನ ಸಿಂಹ. ಶನಿದೇವ ಕನಸಿನಲ್ಲಿ ಸಿಂಹದ ಮೇಲೆ ಕುಳಿತು ದರ್ಶನ ನೀಡಿದರೆ ಅಥವಾ ಸಿಂಹ ಕಾಣಿಸಿಕೊಂಡರೆ ನಿಮ್ಮ ರಾಶಿಗೆ ಸಿಂಹ ವಾಹನನಾಗಿ ಪ್ರವೇಶಿಸಿದ್ದಾನೆ ಎಂದು ಅರ್ಥ. ಸಿಂಹ ಧೈರ್ಯ, ಶೌರ್ಯ ಮತ್ತು ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಸಿಂಹ ರಾಶಿಯ ಮೇಲೆ ಶನಿದೇವನ ಉಪಸ್ಥಿತಿಯು ವ್ಯಕ್ತಿಯ ವ್ಯಕ್ತಿತ್ವವು ಶಕ್ತಿಯಿಂದ ತುಂಬಿರುತ್ತದೆ ಮತ್ತು ಅವನು ತನ್ನ ಬುದ್ಧಿವಂತಿಕೆಯಿಂದ ಯಾವುದೇ ಪರಿಸ್ಥಿತಿಯನ್ನು ಎದುರಿಸಲು ಸಾಧ್ಯವಾಗುತ್ತದೆ ಎಂದು ಸೂಚಿಸುತ್ತದೆ. ಶನಿದೇವನು ಸಿಂಹದ ಮೇಲೆ ಸವಾರಿ ಮಾಡುವುದು ಶುಭ ಫಲಿತಾಂಶಗಳನ್ನು ತರುತ್ತದೆ. ಶನಿದೇವನ ವಾಹನ ಆನೆ. ಕನಸಲ್ಲಿ ಆನೆ ಕಾಣಿಸಿದರೆ ಶನಿದೇವನು ಆನೆಯನ್ನೇರಿ ಬಂದಿದ್ದಾನೆ ಎಂದು ತಿಳಿಯಬೇಕು. ಆನೆಯನ್ನು ಸಂವೇದನಾಶೀಲ ಪ್ರಾಣಿ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಯಾವುದೇ ಸಮಯದಲ್ಲಿ ಆನೆಯು ಶಾಂತಿಯನ್ನು ತೊರೆದರೆ ಅದು ಕೋಪಗೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಆನೆಯ ಮೇಲೆ ಶನಿದೇವನ ಉಪಸ್ಥಿತಿಯು ಶುಭವಲ್ಲ, ಇದು ಅಶುಭ ಫಲಿತಾಂಶಗಳನ್ನು ಸೂಚಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ವ್ಯಕ್ತಿಯ ಸ್ವಭಾವವು ಕೆಲವೊಮ್ಮೆ ಶಾಂತವಾಗಿರುತ್ತದೆ ಮತ್ತು ಕೆಲವೊಮ್ಮೆ ಹಿಂಸಾತ್ಮಕವಾಗಿರುತ್ತದೆ. ಅಂದರೆ ವ್ಯಕ್ತಿಯ ಮನಸ್ಥಿತಿಯನ್ನು ಕಂಡುಹಿಡಿಯಲಾಗುವುದಿಲ್ಲ.
ಕಾಗೆ ಶನಿದೇವನ ವಾಹನ. ಕನಸಲ್ಲಿ ಕಾಗೆಯು ಕಾಣಿಸಿದರೆ ಶನಿದೇವನು ಕಾಗೆಯ ಮೇಲೆ ಕುಳಿತು ನಿಮ್ಮ ರಾಶಿಗೆ ಬಂದಿದ್ದಾನೆ ಎಂದು ತಿಳಿಯಿರಿ. ಕಾಗೆಯ ಮೇಲೆ ಶನಿದೇವನ ಆಗಮನವು ಮನೆಯಲ್ಲಿ ತೊಂದರೆಗಳನ್ನು ತರುತ್ತದೆ. ಶನಿದೇವನು ಕಾಗೆಯ ಮೇಲೆ ಸವಾರಿ ಮಾಡುವುದು ಅಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಮನೆಯ ಶಾಂತಿ ಕದಡುತ್ತದೆ. ಹಿಂದೂ ಧರ್ಮದಲ್ಲಿ ಕಾಗೆಯನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಶನಿದೇವನು ಕಾಗೆಯ ಮೇಲೆ ಸವಾರಿ ಮಾಡುವುದು ವ್ಯಕ್ತಿಯ ಜೀವನದಲ್ಲಿ ತೊಂದರೆಗಳನ್ನು ಸಂಕೇತಿಸುತ್ತದೆ. ಅದು ವ್ಯಕ್ತಿಯು ವ್ಯವಹರಿಸಲು ಸಮಯ ತೆಗೆದುಕೊಳ್ಳುತ್ತದೆ. ಮನೆಯಲ್ಲಿ ಅಪಮೃತ್ಯುವಿನ ಭಯವಿರುತ್ತದೆ. ಶನಿದೇವನ ವಾಹನವು ಎಮ್ಮೆ. ಕನಸಲ್ಲಿ ಎಮ್ಮೆ ಕಾಣಿಸಿದರೆ ಅಥವಾ ಶನಿದೇವನು ಎಮ್ಮೆ ಮೇಲೆ ಸವಾರಿ ಮಾಡುತ್ತಿದ್ದರೆ ನಿಮ್ಮ ರಾಶಿಗೆ ಎಮ್ಮೆಯ ಮೇಲೆ ಕುಳಿತು ಬಂದಿದ್ದಾನೆ ಎಂದು ಅರ್ಥ. ವ್ಯಕ್ತಿಯು ಮಿಶ್ರ ಫಲಿತಾಂಶಗಳನ್ನು ಪಡೆಯುತ್ತಾನೆ. ಎಮ್ಮೆ ತುಂಬಾ ಶಕ್ತಿಯುತವಾಗಿದೆ, ಆದರೆ ಅದರ ಶಕ್ತಿಯ ಬಗ್ಗೆ ತಿಳಿದಿಲ್ಲದ ಕಾರಣ ಭಯಪಡುತ್ತದೆ. ನಿಖರವಾಗಿ ಅದೇ ರೀತಿಯ ಪರಿಣಾಮವು ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ ಬೀಳುತ್ತದೆ. ಶನಿದೇವನ ವಾಹನ ನರಿ. ಕನಸಲ್ಲಿ ನರಿ ಕಾಣಿಸಿದರೆ ಶನಿದೇವನು ನರಿಯ ಮೇಲೆ ಕುಳಿತು ನಿಮ್ಮ ರಾಶಿಗೆ ಪ್ರವೇಶಿಸಿದ್ದಾನೆ ಎಂದು ಅರ್ಥ. ನರಿಯನ್ನು ಅಶುಭವೆಂದು ಪರಿಗಣಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಶನಿ ದೇವನು ನರಿ ಮೇಲೆ ಸವಾರಿ ಮಾಡುವುದು ವ್ಯಕ್ತಿಯ ಜೀವನದಲ್ಲಿ ನಕಾರಾತ್ಮಕತೆಯನ್ನು ಉಂಟುಮಾಡುತ್ತದೆ. ವ್ಯಕ್ತಿಯ ಜೀವನದ ಅವಲಂಬನೆಯು ಹೆಚ್ಚಾಗುತ್ತದೆ. ಅಂದರೆ ಸ್ವತಃ ಕಷ್ಟಪಟ್ಟು ಕೆಲಸ ಮಾಡುವ ಬದಲು ಅವನು ಇತರರನ್ನು ಅವಲಂಬಿಸಿರುತ್ತಾನೆ. ಶನಿದೇವನ ವಾಹನವಾದ ನವಿಲು. ಕನಸಲ್ಲಿ ನವಿಲು ಕಾಣಿಸಿದರೆ ಅಥವಾ ಶನಿದೇವನು ನವಿಲಿನ ಮೇಲೆ ಸವಾರಿ ಮಾಡಿದರೆ ನಿಮ್ಮ ರಾಶಿಗೆ ನವಿಲನ್ನೇರಿ ಬಂದಿದ್ದಾನೆ ಎಂದರ್ಥ. ಅದು ಶುಭ ಫಲಿತಾಂಶಗಳನ್ನು ನೀಡುತ್ತದೆ. ವ್ಯಕ್ತಿಯ ಅದೃಷ್ಟವು ಜಾಗೃತಗೊಳ್ಳುತ್ತದೆ ಮತ್ತು ಅವನ ಎಲ್ಲ ಕೆಲಸಗಳು ಪ್ರಾರಂಭವಾಗುತ್ತವೆ. ಬುದ್ಧಿವಂತಿಕೆಯಿಂದ ಕೆಲಸ ಮಾಡುವ ಮೂಲಕ ಒಬ್ಬ ವ್ಯಕ್ತಿಯು ದೊಡ್ಡ ಸಮಸ್ಯೆಗಳನ್ನು ಸಹ ಜಯಿಸಬಹುದು. ಶನಿದೇವನ ವಾಹನ ಹಂಸ. ಕನಸಲ್ಲಿ ಹಂಸ ಪಕ್ಷಿ ಕಾಣಿಸಿದರೆ ನಿಮ್ಮ ರಾಶಿಗೆ ಶನಿದೇವನು ಹಂಸವನ್ನೇರಿ ಬಂದಿದ್ದಾನೆ ಎಂದರ್ಥ. ಹಂಸವನ್ನು ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಶನಿದೇವನು ಹಂಸದ ಮೇಲೆ ಸವಾರಿ ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಐಶ್ವರ್ಯ, ತೀಕ್ಷ್ಣವಾದ ಬುದ್ಧಿವಂತಿಕೆ, ಸುವರ್ಣ ಅದೃಷ್ಟ ಇತ್ಯಾದಿಗಳನ್ನು ತರುತ್ತಾನೆ. ಈ ಎಲ್ಲಾ ಸೂಚನೆಗಳು ಶನಿದೇವನು ಯಾವುದಾದ್ರೂ ರೂಪದಲ್ಲಿ ನಿಮಗೆ ತೋರಿಸಿಯೇ ತೋರಿಸುತ್ತಾನೆ. ಅದನ್ನು ನಾವು ಕಂಡುಹಿಡಿಯಬೇಕು ಅಷ್ಟೇ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.